ಬೆಂಗಳೂರಿನಲ್ಲಿ ಈ ಸಿಲ್ಲಿ ಸಿಗರೇಟ್ ವಿಚಾರಕ್ಕೆ ಗಲಾಟೆ ಆಗಿದೆ ಅಂತೆ ನೋಡಿ. ಬೇಕರಿಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ ಅನ್ನೋದರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಇದು ಕೂಡ ಸಿಗರೇಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಹಾಗಾಗಿ ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ ಆಗಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದು ಹೋಗಿದೆ. ಬೆಂಗಳೂರಿನಲ್ಲಿ ಸಿಲ್ಲಿ ಸಿಗರೇಟ್ ವಿಚಾರಕ್ಕೆ ಹಲ್ಲೆ ಆಗಿದೆ. ಬೆಂಗಳೂರಿನಲ್ಲಿ ಸಿಗರೇಟ್ಗಾಗಿ ಮಾಲೀಕನ ಮೇಲೆ ಅಟ್ಯಾಕ್ ಮಾಡಲಾಗಿದೆಯಂತೆ. ಬಳ್ಳಾರಿ ರಸ್ತೆಯ ಗಂಗಾನಗರದಲ್ಲಿ ನಡೆದಂತಹ ಘಟನೆ ಇದು. ಬೇಕರಿಗೆ ಬಂದು ಸಿಗರೇಟ್ ಖರೀದಿ ಮಾಡ್ತಾ ಇದ್ದಂತಹ ವ್ಯಕ್ತಿ ಈ ರೀತಿ ಮನಸ್ಸೋ ಇಚ್ಛೆ ಸಿಗರೇಟ್ ಕೊಡೋದಕ್ಕೆ ತಡ ಆಗಿದ್ದಕ್ಕೆ ಗಲಾಟೆ ಮಾಡಿದ್ದಾನೆ, ಹಲ್ಲೆಗೆ ಮುಂದಾಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಲ್ಲೆ ಮಾಡ್ತಾ ಇರುವಂತಹ ದೃಶ್ಯ ಅಲ್ಲಿನ ಸಿಸಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ನಿನ್ನೆ ರಾತ್ರಿ 11:20 ಸುಮಾರಿಗೆ ನಡೆದಂತಹ ಗಲಾಟೆ, RT ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ. ಹೋಗಿ ಸಿಗರೇಟ್ ಕೇಳ್ತಾರೆ, ಸಿಗರೇಟ್ ಕೊಡೋದು ಸ್ವಲ್ಪ ತಡ ಆಗಿದ್ದಕ್ಕೆ ಈ ರೀತಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಅಂಗಡಿಗೆ ಹೋಗಿ ಸಿಗರೇಟ್ ಕೇಳ್ತಾರೆ, ಮಾಲೀಕ ಸಿಗರೇಟ್ ಕೊಡೋದಕ್ಕೆ ಸ್ವಲ್ಪ ತಡ ಮಾಡಿದ್ದಾರೆ. ಅಷ್ಟಕ್ಕೆ ಒಳಗಡೆ ನುಗ್ಗಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾ ಇರುವಂತಹ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಒಬ್ರಲ್ಲ, ಇನ್ನೂ ಕೆಲವರು ಅಲ್ಲೇ ಅಕ್ಕಪಕ್ಕದಲ್ಲಿ ಇರೋರು ನೋಡ್ತಾ ಇದ್ದಾರೆ. ಅಷ್ಟು ಜನರ ಮಧ್ಯೆ ಒಳಗಡೆ ನುಗ್ಗಿ ಅಂಗಡಿ ಮಾಲೀಕನ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಎಷ್ಟರ ಮಟ್ಟಿಗೆ ಕೋಪ ಇರಬೇಕು ಅಂತ. ಮೋಸ್ಟ್ಲಿ ಚೈನ್ ಸ್ಮೋಕರ್ ಇರಬಹುದು ಅಥವಾ ಏನಾದ್ರೂ ಗಾಂಜಾ ಸೇವನೆ ಮಾಡ್ಕೊಂಡು ಬಂದಿದ್ನ ಗೊತ್ತಿಲ್ಲ. ಈ ರೀತಿ ತಡ ಆಗಿದ್ದಕ್ಕೆ ಗಲಾಟೆ ಮಾಡ್ತಾರೆ, ಹಲ್ಲೆ ಮಾಡ್ತಾರೆ ಮನಸ್ಸೋ ಇಚ್ಛೆ ಅಂತ ಅಂದ್ರೆ ಆತ ಸ್ಥೀಮಿತ ಕಳ್ಕೊಂಡಿರ್ಬೇಕು. ಹಾಗಾಗಿ ಈ ರೀತಿ ಗಲಾಟೆಗಳಾಗೋದು, ಹಲ್ಲೆ ಆಗೋದು. ಸೊ ಸದ್ಯ ಪ್ರಕರಣ ದಾಖಲಾಗಿದೆ. ಪೊಲೀಸರ ತನಿಖೆಯಿಂದ ಗೊತ್ತಾಗಬೇಕು ಯಾವ ಕಾರಣಕ್ಕೆ ಹಲ್ಲೆ, ಜಸ್ಟ್ ಸಿಗರೇಟ್ ಕೊಡೋದಕ್ಕೆ ತಡ ಆಗಿದ್ದಕ್ಕೆ ಹಲ್ಲೆ ಮಾಡಿದ್ದಾರಾ ಅಥವಾ ಆತ ಪಾನಮತ್ತನಾಗಿ ಬಂದು ಗಲಾಟೆ ಮಾಡೋದನ್ನ ಗೊತ್ತಿಲ್ಲ. ಅದ್ರ ಬಗ್ಗೆ ಪೊಲೀಸರ ತನಿಖೆಯಿಂದಲೇ ಈ ಎಲ್ಲಾ ವಿಚಾರಗಳು ಬೆಳಕಿಗೆ ಬರಬೇಕು.
ಏ ನೀವೇನು ಏ ನೀವೇನು ಏ ನೀವೇನು ಕೈಯೇ ಮಾಡಲ್ಲಲ್ರಿ?
ಕೈ ಮಾಡೋಕಲ್ಲಿ ಪರಿಸ್ಥಿತಿಯಲ್ಲಿ
ಸಿಚುವೇಶನ್ ಹಂಗಿರುತ್ತಾ, ಏನ್
ಏನಾಗತ್ತೆ?
ಅಲ್ಲೆಲ್ಲ ಹೊಡೆಯೋದು.
ಮಾಡಕ್ಕ?
ಏ ನೀವೇನು ಏ ನೀವೇನು ಏ ನೀವೇನು ಕೈಯೇ ಮಾಡಲ್ಲಲ್ರಿ?
ಕೈ ಮಾಡೋಕಲ್ಲ, ಇದು ಪರಿಸ್ಥಿತಿ.
ಇದು ಮಾಡ್ತೀನಿ.